ವಾಯ್ಸ್ ಕೇಳಿಸ್ತಾ ಇದೆಯಾ ಅಲ್ಲ? ವಾಯ್ಸ್ ಕೇಳಿಸ್ತಾ ಇದೆಯಾ ಅಲ್ಲ?
ಓಕೆ, ಇದೇ ಒಂದು ಫಸ್ಟ್ ಲೈವ್ ಆಗಿರೋದ್ರಿಂದ ನಿಮ್ಗೇನೇ ಡೌಟ್ಸ್ ಇತ್ತು ಅಂದರೂ ನೀವು ನೋಡ್ಕೋಬೋದು. ನಿಮಗೆ ಸರ್ವಿಸ್ ರಿಲೇಟೆಡ್ ಆಗಿ ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದರೂ ನೀವು ಮೆಸೇಜಾಗಿ ಕೇಳ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇನ್ಮೇಲೆ ಸಾಧ್ಯ ಆದಷ್ಟು ವಾರದಲ್ಲಿ ಒಂದು 2 ಸಲನಾದ್ರು ಒಂದು ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈವ್ ಬಂದು ಏನಾದ್ರು ಡೌಟ್ಸ್ಗಳು, ಯಾಕೆಂದರೆ ವಾಟ್ಸಪ್ಪಲ್ಲಿ ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ಕೆಲವು ಸರ್ವಿಸ್ಗಳ ಬಗ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಒಂದಷ್ಟು ಕ್ಲಿಯರ್ ಆಗಿರಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅಂದರೆ, ಸೊ ಆ ಸರ್ವಿಸ್ ಬಗ್ಗೆ ಎಲ್ಲ ಒಂದಷ್ಟು ಇನ್ಫಾರ್ಮೇಷನ್ ಕೊಡೋಣ ಅಂತ. ಸೊ ನಿಮಗೆ ಸಂಜೆ ಮೇಲೆ ಒಂದು ಡೈರೆಕ್ಟಾಗಿ ಇನ್ನೊಂದ್ಸಲ ಲೈವ್ ಬರ್ತೀವಿ. ಸೊ ಲೈವ್ ಬಂದು ಒಂದು ಈಗ ಸ್ಯಾಂಪಲ್ಗಿರಲಿ ಅಂತ ಈ ಒಂದು ಲೈವ್ ಮಾಡಿದ್ದು, ಒಂದು 10 ನಿಮಿಷ ಯಾವ ರೀತಿ ಬರುತ್ತೆ ಚೆಕ್ ಮಾಡ್ಕೊಳ್ಳೋಣ ಅಂತಲೇ ಈ ಒಂದು ಲೈವ್ ಬಂದಿದ್ದಾಗಿದೆ. ಸೊ ಒಂದಷ್ಟು ಕ್ಲಿಯರಾಗೆಲ್ಲ ಸೆಟಪ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಿಮಗೆ ಒಂದು ಫುಲ್ ಇನ್ಫಾರ್ಮೇಷನ್ ಪ್ಯಾಕೇಜ್ ಏನಿರುತ್ತೆ ಆ ಥರ ಒಂದು ಫುಲ್ ಇನ್ಫಾರ್ಮೇಷನ್ ಬಂಡಲ್ಸ್ ನಿಮಗೆ ಕೊಡ್ತಾ ಹೋಗ್ತೀವಿ. ಒಂದು CSC VLEಗಳಾಗಿರ್ಬೋದು, ಇಲ್ಲ ಗ್ರಾಮ ಒನ್ ಒಂದು ಇಟ್ಕೊಂಡಿರುವಂಥ ಒಂದು ಫ್ರೆಂಡ್ಸ್ಗಳಾಗಿರ್ಬೋದು, ಜೊತೆಗೆ ನಮ್ಮ ಕಸ್ಟಮರ್ಸ್ಗಳು ಯಾರಿರ್ತಾರೆ, I mean ವ್ಯೂವರ್ಸ್ಗಳು ಯಾರಿರ್ತಾರೆ, ಆ ವ್ಯೂವರ್ಸ್ಗಳಿಗೂ ಎಷ್ಟೋ ಇನ್ಫಾರ್ಮೇಷನ್ಗಳು ಬೇಕಾಗಿರುತ್ತೆ. ಸೊ ಆ ಇನ್ಫಾರ್ಮೇಷನ್ನ ಡೈರೆಕ್ಟಾಗಿ ಕೊಡೋ ರೀತಿ ಅದು ಒಂದಷ್ಟು ಸೆಟಪ್ಗಳನ್ನ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಸೊ ಎಲ್ಲ ಒಂದ್ಸಲಿ ಸೆಟಪ್ ಎಲ್ಲ ಮಾಡಿಕೊಂಡು ನಿಮಗೆ ಸಂಜೆ ಮೇಲೆ ನಿಮ್ಗೆ ಯಾವ ರೀತಿ ಏನೇನು ಇನ್ಫಾರ್ಮೇಷನ್ ಬೇಕೋ ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಇನ್ಫಾರ್ಮೇಷನ್ಗಳು ಕೊಡ್ತಾ ಇರ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಇಲ್ಲಿ ಈಗ ಈ ಟೈಮಲ್ಲಿ, ಹಾಗಾಗಿ ನಿಮಗೆ ಸಂಜೆ ಮೇಲೆ ಮಾಡಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ವಿಶ್ ಆಗಲಿ ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ನಾನು ಲೈವ್ ಮಾಡ್ತಾ ಇರೋದ್ರಿಂದ ಸೊ ಎಲ್ಲರಿಗೂ ಸಹ ಒಂದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ. Thank you friends, ಎಲ್ಲರೂ ಲೈವ್ ಬಂದಿದ್ದಕ್ಕೆ ಧನ್ಯವಾದ.